ಎಲ್ಲರಿಗೂ ನಮಸ್ತೆ, ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಕಿರು ಪ್ರಬಂಧ, short essay, both Kannada and English language. ಕಿರು ಪ್ರಬಂಧ, ಕಿರು ಪ್ರಬಂಧ means short essay. Okay, so ನೀವು ಈ ಪ್ರಬಂಧದಿಂದ ಏನು ಕಲಿಬಹುದು ಅಂದರೆ how to format the sentences, ಯಾವ ಥರ ವಾಕ್ಯಗಳನ್ನು ನೀವು ಫಾರ್ಮೇಟ್ ಮಾಡ್ಬೋದು ಅನ್ನೋದನ್ನು, ಯಾವ ಥರ ವಾಕ್ಯಗಳನ್ನು ರಚನೆ ಮಾಡ್ಬೋದು, ಪಾಸ್ಟ್ ಟೆನ್ಸ್ ಫ್ಯೂಚರ್ ಟೆನ್ಸಲ್ಲೆಲ್ಲ ಯಾವ ಥರ ಬರಿಬೋದು ಎನ್ನುವುದರ ಬಗ್ಗೆ ಕೂಡ ಈ ಪ್ರಬಂಧದಲ್ಲಿ ನಿಮಗೆ ಗೊತ್ತಾಗ್ತದೆ, ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಕಿರು ಪ್ರಬಂಧ ಒಂದು. ಓಕೆ, ಫಸ್ಟ್ ನಾನು ಕನ್ನಡದಲ್ಲೇ ಬರಿತೇನೆ. ಕನ್ ಒಂದು ಟೋಟಲ್ ಒಂದು ಏಯ್ಟ್ ಲೈನ್ಸ್ ಇರುವಂಥ ಒಂದು ಪ್ರಬಂಧ. ಓಕೆ, ಎಸ್ ನೋಡಿ, ಏಯ್ಟರಿಂದ ಟೆನ್ ಲೈನ್ಸ್ ಇರುವಂಥ ಪ್ರಬಂಧ. ಫಸ್ಟ್ ಕನ್ನಡದಲ್ಲೇ ಬರಿತೇನೆ, ನೆಕ್ಸ್ಟ್ ನಾನು ಅದನ್ನು ಇಂಗ್ಲೀಷ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಓಕೆ, ಎಸ್. ಸೊ ಕಿರು ಪ್ರಬಂಧ ಒಂದು, ನನ್ನ ಶಾಲೆ. ವಿಷಯ ಸಬ್ಜೆಕ್ಟ್ ನನ್ನ ಶಾಲೆ. ಓಕೆ, ನನ್ನ ಶಾಲೆಯ ಬಗ್ಗೆ ನಾನೀಗ ಕೊಡ್ತೇನೆ ಪ್ರಬಂಧವನ್ನು. ಓಕೆ, ಎಸ್. ಸೊ ಸೆಂಟೆನ್ಸನ್ನು ಇಲ್ಲಿಂದ ಬರಿತಾ ಹೋಗ್ತೇನೆ ನಾನು. ಮೈ ಸ್ಕೂಲ್ನ ಬಗ್ಗೆ, ನನ್ನ ಶಾಲೆ ಯಾವ ಥರ ಸೆಂಟೆನ್ಸ್ ಫಾರ್ಮೇಟ್ ಮಾಡೋದು ನೋಡಿ. ನನ್ನ ಶಾಲೆ ತುಂಬ ಸುಂದರವಾಗಿದೆ, ಇದೊಂದು ಸಿಂಪಲ್ ಸೆಂಟೆನ್ಸ್. ತುಂಬ ಸುಂದರವಾಗಿದೆ, ನನ್ನ ಶಾಲೆ ತುಂಬ ಸುಂದರವಾಗಿದೆ, ಅಲ್ಲಿ ಫುಲ್ ಸ್ಟಾಪ್. ಓಕೆ, ಇಲ್ಲಿಂದಲೇ ಬರಿತೇನೆ ನಾನು ಸೆಕೆಂಡ್ ಸೆಂಟೆನ್ಸ್ ಅನ್ನು. ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ ಎಂದರೆ ನನಗೆ ತುಂಬ ಇಷ್ಟ, ನನಗೆ ತುಂಬ ಇಷ್ಟ. ಇಲ್ಲಿಗೊಂದು ಫುಲ್ ಸ್ಟಾಪ್. ನನ್ನ ಶಾಲೆ ತುಂಬ ಸುಂದರವಾಗಿದೆ, ನನ್ನ ಶಾಲೆ ಎಂದರೆ ನನಗೆ ತುಂಬ ಇಷ್ಟ. My school is very beautiful. I like my school very much. I like my school very much. Third sentence ನೋಡಿ. ನಾನು ದಿನಾಲೂ ಶಾಲೆಗೆ ಹೋಗಲು ಆರ್ ನಾನು ದಿನಾಲು ಶಾಲೆಗೆ ಹೋಗುತ್ತೇನೆ, ಹೋಗುತ್ತೇನೆ. ದಿನಾಲು ಆರ್ ಪ್ರತಿದಿನ, every day, like that. Yes, I go to school every day. ನಾನು ದಿನಾಲು ಶಾಲೆಗೆ ಹೋಗುತ್ತೇನೆ. ನೆಕ್ಸ್ಟ್ ಸೆಂಟೆನ್ಸ್, ನನ್ನ ಶಾಲೆಯಲ್ಲಿ ಆಟದ ಮೈದಾನವಿದೆ. ಆಟದ ಮೈದಾನ ಮೈದಾನವಿದೆ. ಏನಿದೆ? ನನ್ನ ಶಾಲೆಯಲ್ಲಿ ಆಟದ ಮೈದಾನವಿದೆ. My school has a playground. My school has a playground. Next, ನನ್ನ ಶಾಲೆಯಲ್ಲಿ ನನ್ನ ಶಾಲೆಯಲ್ಲಿ ಸುಂದರವಾದ ಸುಂದರವಾದ ಉದ್ಯಾನವನ ಉದ್ಯಾನವನವಿದೆ. ನನ್ನ ಶಾಲೆಯಲ್ಲಿ ಸುಂದರವಾದ ಉದ್ಯಾನವನವಿದೆ. Full stop, full stop. ಏನಿದೆ? ಸುಂದರವಾದ ಉದ್ಯಾನವನವಿದೆ means my school has a beautiful park. ಉದ್ಯಾನವನವಿದೆ. ನನ್ನ ಶಾಲೆಯಲ್ಲಿ ಸುಂದರವಾದ ಉದ್ಯಾನವನವಿದೆ. ಸಣ್ಣದಾದ ಸಣ್ಣದಾದ ಒಂದು ಕೈತೋಟವಿದೆ. ಕೈತೋಟವಿದೆ. Park and small backyard. ಕೈತೋಟ ಮೀನ್ಸ್ ಸ್ಮಾಲ್ ಬ್ಯಾಕ್ಯಾರ್ಡ್. ಇಲ್ಲಿ ಫುಲ್ ಸ್ಟಾಪ್ ಅಲ್ಲ, ಇಲ್ಲಿ ಕೊಮ, ಪುಟ್ ಒನ್ ಕೊಮ. ಇಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ನಾವೆಲ್ಲರೂ ಸೇರಿ ತರಕಾರಿಗಳು ತರಕಾರಿಗಳು ಕೊಮ ಹಣ್ಣುಗಳ ಹಣ್ಣುಗಳ ಗಿಡಗಳನ್ನು ಗಿಡಗಳನ್ನು ಬೆಳೆದಿದ್ದೇವೆ. ಬೆ ಳೆ the they ವೆ ಬೆಳೆದಿದ್ದೇವೆ means here we all grew vegetables and fruit plants. Okay, fruit plants, ಹಣ್ಣುಗಳು, ಫ್ರೂಟ್ಸ್ ಪ್ಲಾಂಟ್ಸ್. ಎಸ್ ಎಸ್ ಇಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ನಾವೆಲ್ಲರೂ ಸೇರಿ ತರಕಾರಿಗಳು, ಹಣ್ಣುಗಳ ಗಿಡಗಳನ್ನು ಬೆಳೆದಿದ್ದೇವೆ. ನಮ್ಮ ಶಾಲೆ ಸ್ವಚ್ಛವಾಗಿದೆ. ಲಾಸ್ಟ್ ಸೆಂಟೆನ್ಸ್, ನಮ್ಮ ಶಾಲೆ ಸ್ವಚ್ಛವಾಗಿದೆ.
ಸ್ವಚ್ಛವಾಗಿದೆ. Full stop. Our school is clean. ನಮ್ಮ ಶಾಲೆ ಸ್ವಚ್ಛವಾಗಿದೆ. ಎಸ್, ನೋಡಿ, ಇದು ಕಿರು ಪ್ರಬಂಧ. ಅಂದ್ರೆ ಶಾರ್ಟ್ ಆಗಿ ನಾನು ಕೊಟ್ಟಿದ್ದೇನೆ ಅಷ್ಟೇ, ಲಾಂಗ್ ಆಗಿ ಸಹ ಕೊಡ್ಬೋದು. ಇದು ನಿಮಗೆ ಕಲೀಲಿಕ್ಕೆ ಈಸಿ ಆಗ್ತದೆ ಸೆಂಟೆನ್ಸ್ ಫಾರ್ಮೇಶನ್ಗಳಿಗೆಲ್ಲ. ಎಸ್, ನನ್ನ ಶಾಲೆ ತುಂಬಾ ಸುಂದರವಾಗಿದೆ. ನನ್ನ ಶಾಲೆ ಎಂದರೆ ನನಗೆ ತುಂಬಾ ಇಷ್ಟ. ನಾನು ದಿನಾಲು ಶಾಲೆಗೆ ಹೋಗುತ್ತೇನೆ. ನನ್ನ ಶಾಲೆಯಲ್ಲಿ ಆಟದ ಮೈದಾನವಿದೆ. ನನ್ನ ಶಾಲೆಯಲ್ಲಿ ಸುಂದರವಾದ ಉದ್ಯಾನವನವಿದೆ. ಸಣ್ಣದಾದ ಒಂದು ಕೈತೋಟವಿದೆ. ಇಲ್ಲಿ ನಾವೆಲ್ಲರೂ ಸೇರಿ ತರಕಾರಿಗಳು, ಹಣ್ಣುಗಳ ಗಿಡಗಳನ್ನು ಬೆಳೆದಿದ್ದೇವೆ. ನಮ್ಮ ಶಾಲೆ ಸ್ವಚ್ಛವಾಗಿದೆ. My school is very beautiful. I like my school very much. I go to school every day. My school has a playground. My school has a playground. My school has a beautiful park and small backyard. ಕೈತೋಟ, ಸಣ್ಣದಾದ ಒಂದು ಕೈತೋಟ ಮೀನ್ಸ್ ಒಂದು ಸ್ಮಾಲ್ ಬ್ಯಾಕ್ ಯಾರ್ಡ್. ಇಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ನಾವೆಲ್ಲರೂ ಸೇರಿ ತರಕಾರಿಗಳು, ಹಣ್ಣುಗಳ ಗಿಡಗಳನ್ನು ಬೆಳೆದಿದ್ದೇವೆ. Here we are all grew vegetables and fruits plants. ನಮ್ಮ ಶಾಲೆ ಸ್ವಚ್ಛವಾಗಿದೆ. Our school is clean. Yes, ಇದು ಕಿರು ಪ್ರಬಂಧ, ಶಾರ್ಟ್ ಎಸ್ಸೆ. ನಾನು ಬೇರೆ ಬೇರೆ ಎಸ್ಸೆಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನೀವು ಇದರಿಂದ ಸುಲಭವಾಗಿ ಕನ್ನಡವನ್ನು ಕಲಿಬೋದು, ಈಸಿಯಲ್ಲಿ ಕನ್ನಡವನ್ನು ಕಲಿಬೋದು, ಕಾಂಪ್ಲಿಕೇಶನ್ಸ್ ಇಲ್ಲದೆ. ಎಸ್, ಕನ್ನಡ ತುಂಬ ಸುಲಭ. ಇದು ಇದಿಷ್ಟು ನನ್ನ ಈ ಚಾನಲ್ ನಾನೀಗ ಅಪ್ಲೋಡ್ ಮಾಡಿ. ಎಸ್, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿ ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Thank you for watching.